ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಬೆಣ್ಣೆಯಿಂದ ಮರಳು ಮರಳಾಗಿ ತುಪ್ಪನ ಮಾಡ್ಕೊಳ್ಳೋದು ಹೇಗೆ ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ನಾನಿಲ್ಲಿ 1 kgಯಷ್ಟು ಬೆಣ್ಣೆನ ತೊಗೊಂಡಿದ್ದೀನಿ. ಹಳ್ಳಿಗಳ ಕಡೆ ಎಲ್ಲ ಆದರೆ ಸೇರ್ ಲೆಕ್ಕದಲ್ಲಿ ತೊಗೊತಾರೆ. ನಾನಿಲ್ಲಿ 1 kg ಆಗುವಷ್ಟು ಬೆಣ್ಣೆನ ಒಂದು ಸಿಲ್ವರ್ ಪಾತ್ರೆಗೆ ಹಾಕಿ ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಬೆಣ್ಣೆ ಬಿಸಿಯಲ್ಲಿ ಕರ್ಗೋಕ್ಕೂ ಮುಂಚೆನೇ ಹರಳುಪ್ಪನ್ನ ಹಾಕ್ಕೊಬೇಕಾಗುತ್ತೆ. ಅದಾದಮೇಲೆ ಸ್ವಲ್ಪ ಬಜೆ, ಸ್ವಲ್ಪ ಜೈಕಾಯಿ, ಹಾಗೆಯೇ ಒಂದೆರಡು ಲವಂಗ, ಒಂದು 3 ಮೆಣಸನ್ನ ಹಾಕಿ ನಾನು ತುಪ್ಪನ ಕಾಯಿಸ್ಕೊತಾ ಇದ್ದೀನಿ. ನೀವು ಸಣ್ಣ ಮಕ್ಕಳಿಗೆ ಏನಾದರೂ ಕಾಯಿಸ್ಕೊತಾ ಇದ್ದೀನಿ ಅಂತ ಅಂದರೆ ಒಂದೆರಡು ಎಲೆ ತೊಟ್ಟು, ಒಂದು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕಿದ್ರೆ ಇನ್ನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಮಕ್ಕಳಿಗೆ ಶೀತ ಎಲ್ಲ ಆಗೋದಿಲ್ಲ. ನಾನು ಕೂಡ ಒಂದು ಸೇರು ಬೆಣ್ಣೆಗೆ ಮೆಣಸು, ಲವಂಗ, ಬಜೆ ಮತ್ತು ಜೈಕಾಯಿ ಇದಿಷ್ಟನ್ನು ಸ್ವಲ್ಪನೇ ಹಾಕಿದ್ದೀನಿ. ಯಾಕೆ ಅಂತ ಅಂದರೆ ಇವಾಗ ಬಿಸಿಲಿರೋ ಕಾರಣ ಸ್ವಲ್ಪ ಹೀಟ್ ಆಗುತ್ತೆ, ಹಾಗಾಗಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಇನ್ನು ನಾವು ಬೆಣ್ಣೆನ ಕಾಯಿಸ್ತೀವಿ ಅಂತ ಅಂದರೆ ಸ್ವಲ್ಪ ಹಗಲವಾಗಿರುವಂಥ ಪಾತ್ರೆನ ತಗೋಬೇಕಾಗುತ್ತೆ, ಇಲ್ಲಾಂದರೆ ದೊಡ್ಡದಾಗಿರುವಂಥ ಪಾತ್ರೆನ ತಗೋಬೇಕಾಗುತ್ತೆ. ಒಂದು ಸೇರು ಪಾತ್ರೆಗೆಲ್ಲ ಒಂದು ಮೀಡಿಯಮ್ ಸೈಜಿನ ತಪ್ಪಲೆ ತೊಗೊಂಡ್ರೂ ಆಗುತ್ತೆ. ಇಲ್ಲಿ ನಾನು 1 kg ತೊಗೊಂಡಿರೋ ಅಂಥದ್ದು, ಅದಕ್ಕಾಗಿ ಸ್ವಲ್ಪ ದೊಡ್ಡದಾಗಿರೋವಂಥದ್ದನ್ನೇ ತೊಗೊಂಡಿದ್ದೀನಿ. ಯಾಕೆ ಅಂತ ಅಂದರೆ ಅದು ಬೇಯಬೇಕಾದ್ರೆ ಉಕ್ದಂಗೆ ಆಗಿಬಿಡುತ್ತೆ. ಸೊ ಹಾಗಾಗಿ ಬೆಣ್ಣೆ ಬಿಸಿಯಾಗಿ ಕರ್ಗಿದ ಮೇಲೆ ಸ್ವಲ್ಪ ಉಕ್ದಾಗುತ್ತೆ. ಆ ಒಂದು ಟೈಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ತುಪ್ಪನ ಕಾಯಿಸ್ಕೊಬೇಕಾಗುತ್ತೆ. ಇನ್ನು ಬೆಣ್ಣೆನ ಪ್ಲಾಸ್ಟಿಕ್ ಕವರಲ್ಲಿ ಏನಾದರೂ ತೊಗೊಂಡಿದ್ದೀನಿ ಅಂತ ಅಂದರೆ ಕೈಯಲ್ಲೆಲ್ಲ ಮಾಡ್ಕೊಳ್ಳೋದ್ರಕ್ಕಿಂತ ತುಪ್ಪ ಕಾಯ್ತಾ ಇರುವಾಗ ಅದ್ರ ಮೇಲೆ ಆ ಕವರ್ನ ಇಟ್ಕೊಂಡ್ರೆ ಆ ಒಂದು ಬಿಸಿಗೆ ಅದರಲ್ಲಿರುವಂತಹ ಬೆಣ್ಣೆ ಅಂದರೆ ಪ್ಲಾಸ್ಟಿಕ್ ಕವರ್ಗೆಲ್ಲ ಅಂಟ್ಕೊಂಡಿರುವಂಥ ಬೆಣ್ಣೆ ಎಲ್ಲ ನೀರಾಗಿ ಅದರೊಳಗಡೆ ಹೋಗುತ್ತೆ. ಕೈಯಲ್ಲಿ ಮುಟ್ಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ಇನ್ನು ನಮಗೆ ತುಪ್ಪ ಮರಳು ಮರಳಾಗಿ ನಮಗೆ ಬೇಕು ಅಂತ ಅಂದರೆ ಅದರಲ್ಲಿರೋ ಅಂತಹ ಮಡ್ಡಿ ಎಲ್ಲ ಚೆನ್ನಾಗಿ ಬೇಯಬೇಕಾಗುತ್ತೆ. ಸೊ ಮೀಡಿಯಮ್ ಹುರಿಯಲ್ಲೇ ಇಟ್ಕೊಂಡು ನಾವು ತುಪ್ಪನ ಕಾಯಿಸ್ಕೋಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಟು ಏನಾದರೂ ನೀವು ತುಪ್ಪನ ಕಾಯಿಸ್ಕೊತಿದ್ದೀರಾ ಅಂತ ಅಂದರೆ ಅಷ್ಟು ನೀಟಾಗಿ ಬರೋದಿಲ್ಲ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿನೇ ನೀವು ತುಪ್ಪನ ಕಾಯಿಸ್ಕೊಬೇಕಾಗುತ್ತೆ. ಕೆಲವೊಂದು ಟೈಮು ನಾನು ತುಪ್ಪನ ಕಾಯಿಸ್ಕೋಬೇಕಾದ್ರೆ ಅದಕ್ಕೆ ಮಸಾಲೆಗಳನ್ನ ಏನೂ ಹಾಕ್ತೇನೆ, ಸ್ವಲ್ಪ ಉಪ್ಪನ್ನ ಮಾತ್ರ ಹಾಕಿ ನಾನು ಕಾಯಿಸ್ಕೊತೀನಿ. ಈಗ ಸ್ವಲ್ಪ ನನ್ನ ಮಗಳಿಗೆ ಶೀತ ಮತ್ತು ಕೆಮ್ಮು ಆಗಿತ್ತು, ಹಾಗಾಗಿ ಒಂದೆರಡು ಮೆಣಸು, ಲವಂಗ, ಹಾಗೆಯೇ ಜೈಕಾಯಿ, ಬಜೆನ ಹಾಕಿ ನಾನು ಕಾಯಿಸ್ಕೊತಾ ಇದ್ದೀನಿ. ಬಜೆನ ಹಾಕೋದ್ರಿಂದ ಜೀರ್ಣಕ್ರಿಯೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಬಜೆನ ಹಾಕಿ ಕಾಯಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ತುಪ್ಪದ ಒಂದು ಫ್ಲೇವರು ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಕಡಿಮೆ ಹುರಿಯಲ್ಲಿನೇ ಇಟ್ಟು ನಾನು ಈ ಒಂದು ತುಪ್ಪನ ಕಾಯಿಸ್ಕೊತಾ ಇದ್ದೀನಿ. ಇನ್ನು ತುಪ್ಪ ಪರ್ಫೆಕ್ಟಾಗಿ ಕಾಯ್ದಿದೆಯಾ ಇಲ್ವಾ ಅಂತ ಚೆಕ್ ಮಾಡಬೇಕು ಅಂತ ಅಂದರೆ ಒಂದು 20 ನಿಮಿಷ ಆದಮೇಲೆ ಒಂದು ಸ್ಪೂನಲ್ಲಿ ಒಂದು 2 ಹನಿಯಷ್ಟು ನೀರನ್ನ ಹಾಕಿದ್ರೆ ತುಪ್ಪ ಏನಾದರೂ ಚೆನ್ನಾಗಿ ಕಾದಿತ್ತು ಅಂದರೆ ಚೊರ ಚೊರ ಅಂತ ಸೌಂಡ್ ಬರುತ್ತೆ, ಅದು ಒಂಥರ ಸೌಂಡ್ ಬರುತ್ತೆ.
ಇಲ್ಲ ಅಂತ ಅಂದರೆ ಅದು ಸೌಂಡ್ ಬರೋದಿಲ್ಲ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಇನ್ನೂ ಸ್ವಲ್ಪ ಕಾಯಬೇಕು. ಹಾಗಾಗಿ ನಾನು ಇನ್ನೂ ಕಡಿಮೆ ಹುರಿನ ಮಾಡಿ ನಾನು ತುಪ್ಪನ ಕಾಯಿಸ್ಕೊತಾ ಇದ್ದೀನಿ. ತುಪ್ಪ ಇನ್ನು ಸ್ವಲ್ಪ ಕಾಯಬೇಕಾಗಿತ್ತು. ಸೊ ಇನ್ನೂ ಒಂದು 5 ನಿಮಿಷ ನಾನು ಫುಲ್ ಕಡಿಮೆ ಹುರಿಯಲ್ಲಿಟ್ಟು ನಾನು ಕಾಯಿಸ್ಕೊತಾ ಇದ್ದೀನಿ. ಈ ಒಂದು ಟೈಮಲ್ಲಿ ಹುರಿ ಯಾವುದೇ ಕಾರಣಕ್ಕೂ ಜಾಸ್ತಿ ಆಗಬಾರ್ದು, ಯಾಕೆಂದರೆ ಬೇಗ ಅದು ಕಂಟು ಬಂದುಬಿಡುತ್ತೆ. ಇವಾಗ ಇದು ಪರ್ಫೆಕ್ಟಾಗಿ ಕಾಯ್ದಿದ್ದೆಲ್ಲ ಆಗಿದೆ. ನಾನು ಗ್ಯಾಸ್ನ ಆಫ್ ಮಾಡಿಕೊಂಡು ಸ್ವಲ್ಪ ಬಿಸಿ ಹಾರಿದ ಮೇಲೆ ನಾನು ಒಂದು ಬಾಕ್ಸ್ಗೆ ಎತ್ತಿಟ್ಕೊತಾ ಇದ್ದೀನಿ. ನಾವು 1 kg ಬೆಣ್ಣೆನ ತೊಗೊಂಡಿದ್ದೀವಿ ಅಂತ ಅಂದರೆ 1 kgಗೆ ನಾನಿಲ್ಲಿ ಅಳತೆ ಮಾಡ್ತಿರೋಂತಹ ಲೋಟದಲ್ಲಿ 3 ಲೋಟ ಆಗುತ್ತೆ. ಹಾಗೆಯೇ ತುಪ್ಪ ಕಾಯಿಸಿದ ಮೇಲೆ ಮಡ್ಡಿ ಏನಾದರೂ ಜಾಸ್ತಿ ಬಂತು ಅಂದರೆ ತುಪ್ಪ ಸ್ವಲ್ಪ ಕಡಿಮೆ ಆಗುತ್ತೆ. ಇದರಲ್ಲಿ ಮಡ್ಡಿ ಏನು ಜಾಸ್ತಿ ಇರಲಿಲ್ಲ, ಸ್ವಲ್ಪನೇ ಇತ್ತು. ಸೊ ಹಾಗಾಗಿ 3 ಗ್ಲಾಸ್ ಆಗಿ ಅದ್ರ ಮೇಲೆ ಮತ್ತೆ ಒಂದು ಸ್ವಲ್ಪ ಆಯಿತು. ನಾನು ಫಸ್ಟು ಸೋಸ್ಕೊಳ್ಳಿಲ್ಲ, ಚೆನ್ನಾಗಿತ್ತು, ಹಾಗೆಯೇ ಲೋಟಕ್ಕೆ ಹಾಕ್ಕೊಂಡಿದ್ದೆ. ಲಾಸ್ಟಲ್ಲಿ ಸ್ವಲ್ಪ ಮಡ್ಡಿ ಇರುತ್ತೆ, ಹಾಗಾಗಿ ನಾನು ಸೋಸ್ಕೊತಾ ಇದ್ದೀನಿ. ಹಾಗೆಯೇ ನಾವು ಹಾಕಿರುವಂತಹ ಲವಂಗ, ಮೆಣಸು, ಜೈಕಾಯಿ ಮತ್ತು ಬಜೆ ಎಲ್ಲ ಇರುತ್ತೆ, ಹಾಗಾಗಿ ಲಾಸ್ಟಲ್ಲಿ ಸೋಸ್ಕೊಂಡ್ರೆ ಆಯಿತು. ಇವಾಗೆಲ್ಲ ಬಿಸಿಲು ಸ್ವಲ್ಪ ಜಾಸ್ತಿ ಇರೋ ಕಾರಣದಿಂದ ತುಪ್ಪ ಗಟ್ಟಿಯಾಗೋದಕ್ಕೆ, ಅಂದರೆ ಮರಳು ಮರಳಾಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ತುಪ್ಪನ ಕಾಯಿಸಿದಾಗ ಲಾಸ್ಟಲ್ಲಿ ಸ್ವಲ್ಪ ಮಡ್ಡಿ ತಪ್ಪಲೆಯಲ್ಲಿ ಅಂಟ್ಕೊಂಡಿರುತ್ತೆ. ಇಷ್ಟ ಆದರೆ ತಿನ್ಬೋದು, ಇಲ್ಲ ಅಂತ ಅಂದರೆ ಅದನ್ನು ತೆಗೆದು ತೊಳ್ಕೊಂಡ್ರೆ ಆಯಿತು. ನನಗಂತೂ ಲಾಸ್ಟಲ್ಲಿರುವಂಥದ್ದನ್ನು ತಿನ್ನೋದು ಅಂದರೆ ತುಂಬಾ ಇಷ್ಟ. ಮರಳು ಮರಳಾಗಿ ತುಪ್ಪನ ಕಾಯಿಸೋದು ಹೇಗೆ ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.